ಪ್ರತಿದಿನ ದೇವರ ವಾಕ್ಯ.
ಜಕರ್ಯನ ಪ್ರವಾದನೆಯ ಗ್ರಂಥ ಎರಡನೇ ಅಧ್ಯಾಯ ಐದನೆಯ ವಾಕ್ಯ, ನಾನೇ ಅದರ ಸುತ್ತಮುತ್ತಲೂ ಅಗ್ನಿ ಪ್ರಾಕಾರವೂ ಅದರೊಳಗೆ ವೈಭವವೂ ಆಗಿರುವೆನು ಎಂಬುದು ಯೆಹೋವನ ನುಡಿ. ಈ ವಾಕ್ಯದಲ್ಲಿ ದೇವರು ಯೆರೂಸಲೇಮಿನ ವಿಷಯವಾಗಿ ಪ್ರವಾದನೆಯಾಗಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಯೆರೂಸಲೇಮನ್ನ ಪುನಃ ಸ್ಥಾಪಿಸುವುದಾಗಿ ಹೇಳಿ ನಂತರ ನಾನೇ ಅದರ ಸುತ್ತಮುತ್ತಲೂ ಅಗ್ನಿ ಪ್ರಾಕಾರವು ಅದರೊಳಗೆ ವೈಭವವೂ ಆಗಿರುವೆನು ಎಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ. ಅಂದರೆ ಯೆರೂಸಲೇಮನ್ನ ಪುನಃ ಒಂದು ವೈಭವಕ್ಕೆ, ಪುನಃ ಅದರ ಶ್ರೇಷ್ಠತೆಗೆ ನಾನು ತರುತ್ತೇನೆ. ಆ ರೀತಿಯಾಗಿ ತರುವಾಗ ನಾನೇ ಅದರ ಸುತ್ತಮುತ್ತಲೂ ಅಗ್ನಿ ಪ್ರಾಕಾರವಾಗಿ, ಅಂದರೆ ಉರಿಯುವಂತ ಬೆಂಕಿಯ ಕೋಟೆಯ ರೀತಿಯಲ್ಲಿ, ಬೇಲಿಯ ರೀತಿಯಲ್ಲಿ ಸುರಕ್ಷತೆಯಾಗಿದ್ದು ಕಾಪಾಡುತ್ತೇನೆ. ಅಷ್ಟು ಮಾತ್ರವಲ್ಲ, ಅದರೊಳಗಿರುವಂಥ ವೈಭವವಾಗಿ ಅದರೊಳಗಿರುವಂಥ ಶ್ರೇಷ್ಠತೆಯು ನಾನೇ ಆಗಿದ್ದು ಅದರಲ್ಲಿ ಮಹಿಮೆಗೊಳ್ಳುವಂತೆ ಕಾರ್ಯಗಳನ್ನು ಮಾಡುತ್ತೇನೆಂಬುದಾಗಿ ದೇವರು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ. ಈ ದಿವಸ ದೇವರಿಂದ ಆರಿಸಿಕೊಳ್ಳಲ್ಪಟ್ಟಿರುವಂಥ ನಿಮ್ಮ ಜೀವಿತಗಳ ವಿಷಯವಾಗಿ ಆತನು ಹೀಗೆ ವಾಗ್ದಾನ ಮಾಡುತ್ತಾ ಇದ್ದಾನೆ. ನಿಮಗೆ ಆತನೇ ಅಗ್ನಿ ಪ್ರಾಕಾರವಾಗಿದ್ದು ನಿಮ್ಮೊಳಗಿನ ವೈಭವವೂ ಆತನೇ ಆಗಿರುತ್ತಾನೆ. ಅಂದರೆ ನಿಮ್ಮ ಜೀವಿತದ ಮೂಲಕವಾಗಿ ಎಲ್ಲ ಮಹಿಮೆಯನ್ನ, ಎಲ್ಲ ಘನತೆಯನ್ನ ಹೊಂದುವಂತೆ ದೇವರು ನಿಮ್ಮನ್ನ ಆಶೀರ್ವದಿಸುವಂಥದ್ದು, ಅಭಿವೃದ್ಧಿ ಪಡಿಸುವಂಥದ್ದು ನಿಶ್ಚಯ. ಅಷ್ಟು ಮಾತ್ರವಲ್ಲ, ನಿಮ್ಮ ಸುತ್ತಲೂ ಉರಿಯುವಂಥ ಕೋಟೆಯಾಗಿ ಕರ್ತನು ನಿಮ್ಮನ್ನ ಕಾದು ಮುನ್ನಡೆಸಲಿದ್ದಾನೆ. ಸೈತಾನನ ಯಾವ ಕುತಂತ್ರಗಳು, ಮನುಷ್ಯರ ಯಾವ ಹೊಟ್ಟೆ ಕಿಚ್ಚುಗಳು, ಯಾವ ದುಷ್ಟತನಗಳು ನಿಮ್ಮ ಜೀವಿತದಲ್ಲಿ ಕಾರ್ಯ ಮಾಡುವುದಕ್ಕೆ ಸಾಧ್ಯವೇ ಇಲ್ಲ. ಅದೆಲ್ಲ ನಾಶವಾಗಿ ಬಿದ್ದು ಲಯವಾಗಿ ಹೋಗಲಿದೆ. ನಿಮ್ಮ ಹತ್ತಿರಕ್ಕೂ ಬಾರದೆ ಸೋತು ಹೋಗಲಿದೆ. ನೀವಾದರೂ ಕರ್ತನು ಉಂಟು ಮಾಡುವಂಥ ಜಯದಲ್ಲಿ, ಆತನು ಅನುಗ್ರಹಿಸುವಂಥ ಆಶೀರ್ವಾದಗಳ ಪೂರ್ಣತೆಯಲ್ಲಿ ಸಂತೋಷ ಪಡಲಿದ್ದೀರಾ. ಕರ್ತನ ನಾಮದ ಮಹಿಮೆಯು ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ಪ್ರಕಟವಾಗಲಿದೆ. ದಾವೀದನ ಜೀವಿತ ಇದಕ್ಕೊಂದು ಸ್ಪಷ್ಟವಾದ ಉದಾಹರಣೆ. ದೇವರು ದಾವೀದನ ಜೀವಿತವನ್ನ ಶ್ರೇಷ್ಠವಾಗಿ ಆಶೀರ್ವದಿಸುವಂತೆ ಅವನೊಟ್ಟಿಗೆ ಇದ್ದು ಅವನಲ್ಲಿ ಮಹಿಮೆಗೊಂಡರು. ಅಷ್ಟು ಮಾತ್ರವಲ್ಲ, ಅವನ ಸುತ್ತಲೊಂದು ಕೋಟೆಯ ಹಾಗೆ ಇದ್ದು ಯಾವ ಶತ್ರು ಕೂಡ ಅವನನ್ನ ಮುಟ್ಟುವುದಕ್ಕಾಗದೇ ಇರುವಂತೆ ಅವನಿಗೆ ವಿರೋಧವಾಗಿ ಎದ್ದಂಥವರೆಲ್ಲರೂ ಕೂಡ ನಾಶವಾಗಿ ಇಲ್ಲದೆ ಹೋಗುವಂತೆ ವಿಷಯಗಳನ್ನು ಬದಲಾಯಿಸಿಬಿಟ್ಟರು. ಈ ರೀತಿಯಾಗಿ ಮಾಡಿರುವಂಥ ಅದೇ ದೇವರು ನಿಮ್ಮನ್ನು ಕೂಡ ವಹಿಸಿಕೊಂಡಿದ್ದಾರೆ, ನಿಮ್ಮ ಜೊತೆಗೆ ಕೂಡ ಇದ್ದಾರೆ. ಖಂಡಿತವಾಗಿ ನಿಮ್ಮಲ್ಲಿ ಕೂಡ ಇಂತಹ ಒಂದು ಆಶೀರ್ವಾದ, ಇಂತಹ ಸುರಕ್ಷತೆ, ಇಂತಹ ಶ್ರೇಷ್ಠತೆ ಉಂಟಾಗಿಯೇ ಉಂಟಾಗುತ್ತದೆ ಎಂಬುದನ್ನು ತಿಳಿದು ಕರ್ತನಿಗೆ ಸ್ತೋತ್ರ ಮಾಡಿರಿ. ಆತನು ನಿಮ್ಮ ಸುತ್ತಲೂ ಅಗ್ನಿ ಪ್ರಾಕಾರವಾಗಿದ್ದು ನಿಮ್ಮೊಳಗಿರುವಂತಹ ವೈಭವವಾಗಿದ್ದು ಶ್ರೇಷ್ಠವಾಗಿ ನಿಮ್ಮನ್ನು ಆಶೀರ್ವದಿಸಿ ಘನಪಡಿಸುವುದನ್ನು ನಿಮ್ಮ ಜೀವಿತಗಳು ನಿಶ್ಚಯವಾಗಿ ಅನುಭವಿಸಲಿದೆ. ಆ ರೀತಿಯಾಗಿ ನಮಗೆ ಕಾವಲಾಗಿದ್ದು ಕಾಪಾಡಿ ನಮ್ಮನ್ನು ಆಶೀರ್ವದಿಸಿ ಘನಪಡಿಸುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನೀವೇ ಅಪ್ಪ ನಮ್ಮ ಸುತ್ತಮುತ್ತಲೂ ಅಗ್ನಿ ಪ್ರಾಕಾರವು, ನಮ್ಮೊಳಗಿರುವಂಥ ವೈಭವವೂ ಆಗಿದ್ದೀರಪ್ಪ. ಅದಕ್ಕಾಗಿ ನಿಮಗೆ ಸ್ತೋತ್ರಗಳು. ನಿಮ್ಮ ಅಪ್ಪ ಆಶೀರ್ವಾದಗಳಿಂದಲೂ ನಿಮ್ಮ ವಾಗ್ದಾನದ ಪರಿಪೂರ್ಣತೆಗಳಿಂದಲೂ ಜೀವಿತಗಳನ್ನಪ್ಪ ನೀನು ಅಲಂಕರಿಸಿ ಆಶೀರ್ವದಿಸಿ ಮಹಿಮೆಯಾಗಿ ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ಅಪ್ಪ, ನೀನು ಸುರಕ್ಷತೆಯ ಕಾವಲಾಗಿ ಉರಿಯುವಂಥ ಕೋಟೆಯಾಗಿದ್ದು ಜೀವಿತಗಳಿಗೆ ವಿರೋಧವಾಗಿ ಎದ್ದೇಳುವಂಥ ಸಕಲ ಸೈತಾನನ ಕಾರ್ಯಗಳು, ವಿರೋಧಿಯ ಕ್ರಿಯೆಗಳು, ಮನುಷ್ಯರ ಕುತಂತ್ರಗಳು, ಹೊಟ್ಟೆ ಕಿಚ್ಚೆಲ್ಲ ನಾಶವಾಗಿ ಹೋಗುವಂತೆ, ಅವುಗಳಪ್ಪ ಕಣ್ಣಿಗೆ ಕಾಣದೆ ಮರೆಯಾಗಿ ಹೋಗುವಂತೆ ಜೀವಿತಗಳಾದರೂ ಕರ್ತನೆ ನಿನ್ನಿಂದ ಮಾನಿಸಲ್ಪಟ್ಟು ಇನ್ನೂ ಹೆಚ್ಚಿನ ಉನ್ನತಿಗಳಿಗೆ, ಇನ್ನೂ ಹೆಚ್ಚಿನ ಘನತೆಗಳಿಗೆ ತಲುಪುವಂತೆ ಆಶೀರ್ವದಿಸಿ ಘನಪಡಿಸು. ನೀನು ಆತಗೆ ಮಾಡುವಂಥ ನಿಮ್ಮ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದನ್ನೇ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.